ಮಕ್ಕಳೇ, ಇದೀಗ ನಾವು ಹತ್ತು ಚಟುವಟಿಕೆ ಹತ್ತು ಪಾಯಿಂಟ್ ಒಂದರಲ್ಲಿರೋ ಚಟುವಟಿಕೆನ ಶುರು ಮಾಡೋಣ, ಓಕೆನಾ? ಇದೀಗ ನಿಮ್ಮ ಎಲ್ಲ ಸ್ನೇಹಿತರು ಇದ್ದಾರೆ, ಎಂಟನೇ ತರಗತಿ ಸ್ನೇಹಿತರು. ಅವರು ದಹ್ಯ ಮತ್ತು ಅದಹ್ಯ ವಸ್ತುಗಳನ್ನ ಪ್ರಯೋಗ ಮಾಡುವುದರ ಮೂಲಕ ತೋರಿಸ್ತಾರೆ.
ಹ್ಞೂ ಹೇಳ್ಬೇಕು, ಇದು ಮರದ ಕಟ್ಟಿಗೆ.
ಇದು ಮರದ ಕಟ್ಟಿಗೆ.
ಹ್ಞೂ ಕರೆಕ್ಟಾಗಿ ಸೈಡಿಗೆ. ಹ್ಞೂ ಉರಿಯುತ್ತದೆ.
ಇದು ಉರಿಯುತ್ತದೆ.
ಆದ್ದರಿಂದ ಇದು ಹ್ಞೂ ದಹ್ಯ ವಸ್ತು.
ಆದ್ದರಿಂದ ಇದು ದಹ್ಯ ವಸ್ತು.
ಕೆಳಗೆ ಬಾ. ಹ್ಞೂ ಸೈಡಿಗೆ ಬಾ. ಹ್ಞೂ ಸೈಡಿಗೆ ಹೋಗ್ಬಿಟ್ಟ. ಹ್ಞೂ ಹೇಳ್ಬೇಕು, ಇದು ಕಾಗದ ಹೇಳು.
ಇದು ಕಾಗದ.
ಹ್ಞೂ ಹ್ಞೂ
ಇದು ಉರಿಯುತ್ತದೆ. ಇದನ್ನು ದಹ್ಯ ವಸ್ತು ಎನ್ನುವರು.
ಇದು ಕೆಳಗೆ ಬಾ. ನೆಕ್ಸ್ಟ್. ಹ್ಞೂ ತೋರಿಸು.
ಇದು ಕಬ್ಬಿಣ ವಸ್ತು. ಇದು ಉರಿಯುವುದಿಲ್ಲ.
ಹ್ಞೂ
ಅದೇಯ ವಸ್ತು.
ಇದು ಹುಲ್ಲು. ಇದು ಉರಿಯುತ್ತದೆ. ಅದಕ್ಕೆ ಇದನ್ನ ದಹ್ಯ ವಸ್ತು ಎನ್ನುವರು. ಇದು ಇದ್ದಿಲು. ಇದು ಉರಿಯುವುದಿಲ್ಲ.
ಉರಿಯುತ್ತೆ, ಉರಿಸು.
ಕಡಿಮೆ ತಾಪಮಾನದಲ್ಲಿ ಇದ್ದಿಲು ಉರಿಯುವುದಿಲ್ಲ, ಇದಕ್ಕೆ ಹೆಚ್ಚಿನ ತಾಪಮಾನ ಬೇಕಾಗತ್ತೆ. ಇದ್ದಿಲು ಉರಿಯುತ್ತದೆಯೋ ಅಥವಾ ಉರಿಯುವುದಿಲ್ಲವೋ? ಹಾಗಾದರೆ ಇದ್ದಿಲು ಎಂತಹ ವಸ್ತು? ನೋಡಿ, ಇದು ಕೆಂಪಗಾಗ್ತಾ ಇದೆ, ಕಾಣಿಸ್ತಿದೆನಾ ಬೆಂಕಿ? ಹಾಗಾದ್ರೆ ಇದು ಎಂತಹ ವಸ್ತು?
ಇದು ಗಾಜಿನ ಚೂರು. ಇದು ಉರಿಯುವುದಿಲ್ಲ. ಇದು ಅದಯ್ಯ.
ಇದು ಕಲ್ಲಿನ ಚೂರು.
ಇದು ಕಲ್ಲಿನ ಚೂರು.
ಹ್ಞೂ
ಇದು ಉರಿಯುವುದಿಲ್ಲ.
ಹ್ಞೂ ಅದಹ್ಯ ವಸ್ತು.
ಅದೇ ಅದೇ ವಸ್ತು.
ಹ್ಞೂ.
ಇದು ಬೆಂಕಿಯ ಕಡ್ಡಿ. ಇದು ಉರಿಯುತ್ತದೆ. ಇದು ದಹ್ಯ ವಸ್ತು.
ನೋಡಿದ್ರಲ್ಲ ಮಕ್ಕಳೇ, ಚಟುವಟಿಕೆ ಹತ್ತು ಪಾಯಿಂಟ್ ಒಂದರಲ್ಲಿ ದಹ್ಯ ಮತ್ತು ಅದಹ್ಯ ವಸ್ತುಗಳನ್ನ ನಾವು ಕಲಿತೆವು.